ಆನೇಕಲ್ ತಾಲೂಕಿನ ಚಂದಾಪುರದಿಂದ ಆನೇಕಲ್ ಮುಖ್ಯ ರಸ್ತೆಯಲ್ಲಿರುವ ಸ್ವಾಮಿ ವಿವೇಕಾನಂದ ಶಾಲಾ ಮುಂಭಾಗದಲ್ಲಿ ಹಾಗೂ ಕೆನರಾ ಬ್ಯಾಂಕ್ ಸಮೀಪದಲ್ಲಿ ಮಾರುತಿ ಬಿಲ್ಡಿಂಗ್ನಲ್ಲಿ ವಕೀಲರಾದ ಉದಯ್ ಕುಮಾರ್ ಗೋಗಾ ಹಾಗೂ ಮದನ್ ಹಾಗೂ ಮುರಳಿರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಯುಕೆ ಗೋಗಾ ಅಂಡ್ ಎಸ್ಎಂ ಲಾ ಫಾರ್ಮ್ ಕಚೇರಿಗೆ ಉಚ್ಚ ನ್ಯಾಯಾಲಯದ ಹಿರಿಯ ವಕೀಲರಾದ ಎಂಎನ್ ನೆಹರೂರವರು ಮತ್ತು ಹೇಮಚಂದ್ರ ಆರ್ ರೈ ರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಗಡಿನಾಡು ಜೈಭೀಮ್ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಕ್ರಾಂತಿ ಮುನಿರಾಜುರವರು ಮಾತನಾಡಿ, ಅಂಬೇಡ್ಕರ್ ಅವರು ಸಂವಿಧಾನವನ್ನು ಸಮರ್ಪಣೆ ಮಾಡಿದ್ದ ದಿನದಂದೇ ವಕೀಲರಾದ ಉದಯ್ ಕುಮಾರ್ ಗೋಗಾ ಮತ್ತು ಮದನ್ ಹಾಗೂ ಮುರಳಿರವರು ಕಚೇರಿಯನ್ನು ಪ್ರಾರಂಭಿಸಿರುವುದು ನಿಜಕ್ಕೂ ಉತ್ತಮ ಕೆಲಸವಾಗಿದ್ದು, ನಿಮ್ಮ ಕಚೇರಿ ನ್ಯಾಯಾಂಗವನ್ನು ಎತ್ತಿ ಹಿಡಿಯುವಂತಹ ಕೆಲಸ ಮಾಡುವಂತಾಗಲಿ ಹಾಗೂ ನೊಂದವರ ಮತ್ತು ಶೋಷಣೆಗೆ ಒಳಪಟ್ಟವರ ಪರವಾಗಿ ನೀವು ನಿಂತು ನ್ಯಾಯವನ್ನು ಕೊಡಿಸುವಂತಹ ಕೆಲಸವನ್ನು ಮಾಡಬೇಕು ಎಂದು ಸ್ಫೂರ್ತಿ ತುಂಬಿದರು. ಇನ್ನು ಕಾರ್ಯಕ್ರಮದಲ್ಲಿ ವಕೀಲರಾದ ರೂಪರಾಣಿ, ಪ್ರಸನ್ನ ಕೆಂಪೇಗೌಡ, ಮುರಳೀಧರ್ ಕೋಲಾಟ ತಂಡ ಗುರುಗಳಾದ ನೆರಳೂರು ವೆಂಕಟಸ್ವಾಮಿ, ಬಿ ಮುನಿಯಲ್ಲಪ್ಪ ಮತ್ತು ಸ್ಥಳೀಯ ಮುಖಂಡರುಗಳು, ಸ್ನೇಹಿತರು ಭಾಗವಹಿಸಿದರು.
ಎಲ್ಲ ನನ್ನ ಸ್ನೇಹಿತರಿಗೂ ಮತ್ತು ಮಿತ್ರರಿಗೂ ಮತ್ತು ಕುಟುಂಬಸ್ಥರಿಗೂ ಮತ್ತು ವಕೀಲ ಮಿತ್ರರಿಗೂ ಎಲ್ಲಿ ಯಾರೆಲ್ಲ ಇವತ್ತು ಈ ಕಾರ್ಯಕ್ರಮಕ್ಕೆ ನೆರೆದು ಈ ಸಕ್ಸಸ್ಫುಲ್ ಮಾಡಿಕೊಟ್ರೋ ಅವರೆಲ್ರಿಗೂ ಧನ್ಯವಾದಗಳನ್ನ ತಲುಪಿಸ್ತೀನಿ. ಮತ್ತು ನಂತರವಾಗಿ ನಾನು ಮತ್ತು ನನ್ನ ಸ್ನೇಹಿತ ಮದನ್ ಇಬ್ಬರು ಸೇರಿ ನಾವು ಈ ಒಂದು ಏನು U K Goga and S M law firm ಅಂತೇಳಿ ನಾವು ಏನು ಮಾಡಿದ್ದೀವಿ, ಇದನ್ನು ನೆರವೇರಿಸ್ಕೊಂಡು ಹೋಗ್ತೀವಿ. ನಾವು ನಮ್ಮ ಉದ್ದೇಶ ಇಷ್ಟೇ ಆಗಿರುತ್ತೆ, ಒಬ್ಬ ಅಡ್ವೊಕೇಟ್ರ ಅಡ್ವೊಕೇಟ್ ಆಗಲಿ ಅಥವಾ ವಕೀಲರಾಗಲಿ ಏನೋ ಮನಿ ಮೈಂಡೆಡ್ ಅನ್ನೋದಕ್ಕಿಂತ ನಾವು ಸಮಾಜಕ್ಕೆ ಏನಾದರೂ ಒಂದು ಸಾರ್ಥಕತೆಯನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ನಾವು ಇದನ್ನು ಮಾಡಿದ್ದೀವಿ. ನಾವು ಮುಂದೆ ಸಹ ನಮ್ಮ ನಮ್ಮ ಕೈಯಲ್ಲಿ ಏನಾಗುತ್ತೆ, ಸಾಮಾಜಿಕವಾಗಿ ಹೋರಾಟಗಳನ್ನು ಕಾನೂನಿನ ಮೂಲಕ ಹೋರಾಟಗಳನ್ನು ಮಾಡುವಂಥ ಮೂಲಕ ಮತ್ತು ಯಾರು ನಮ್ಮ ನೊಂದು ನೊಂದು ಬಂದಿರೋ ಯಾರು ನಮ್ಮ ಹತ್ರ ಬರ್ತಾರೋ ಅವ್ರಿಗೆ ಒಳ್ಳೆಯ ಸಲಹೆಗಳನ್ನು ಕೊಟ್ಟು ಮತ್ತು ಅವ್ರಿಗೆ ಪರಿಹಾರವನ್ನು ಮಾಡಿಕೊಡುವಂಥ ನಿಟ್ಟಿನಲ್ಲಿ ನಾವು ಸಾಗ್ತೀವಿ. ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯಾತಿಗಳು ಬಂದಿದ್ದಾರೆ. ಇವರು ಕ್ರಾಂತಿ ಮುನ್ರಾಜು ಬಂದಿದ್ದಾರೆ, ಕ್ರಾಂತಿ ಮುನ್ರಾಜು ಅವರ ರಾಜ್ಯಾಧ್ಯಕ್ಷರು, ಗಡಿನಾಡು ಜೈ ಭೀಮ್ ವೇದಿಕೆ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ಮತ್ತು ಹಲವಾರು ನಾಯಕರುಗಳು ಬಂದಿದ್ದಾರೆ. ಇವರೆಲ್ಲರ ಆಶೀರ್ವಾದಗಳು ಕೂಡ ನಮ್ಮಲ್ಲಿ ಇರಲಿ ಅಂತ ನಾನು ಕೋರ್ಕೊಳ್ತೀನಿ. ಮತ್ತು senior advocates, high court high court ಅಡ್ವೊಕೇಟ್ಸ್ಗಳಾದಂಥ M N Nehru ಅವರು ಬಂದಿದ್ದರು, ಮತ್ತು ಎಂ ಚಂದ್ರ ಆರ್ I ಅವರು ಬಂದಿದ್ದರು, ಮತ್ತು ಪ್ರಸನ್ನ ಅವ್ರು ಬಂದಿದ್ದರು. ನಮ್ಮಂಥ ಯುವಕರು ಎಲ್ಲರಿಗೂ ಕೂಡ ಸಹಕಾರ ನೀಡಿ ಇನ್ನೂ ಈ ಸಮಾಜವನ್ನು ಮುಂದಕ್ಕೆ ಏಳಿಗೆ ಅತ್ತ ಕರ್ಕೊಂಡು ಹೋಗ್ತೀವಿ ಅಂತ ನಾನು ಸಾಗಿಸ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ನಾನು ಹಂಚ್ಕೊಳ್ತೇನೆ.
ಇವತ್ತು ಏನು ಆನೇಕಲ್ ತಾಲೂಕಿನ ಮಧ್ಯಭಾಗ ಚಂದಾಪುರ, ಚಂದಾಪುರದಲ್ಲಿ ಈಗ ಉದಯ್ ಮತ್ತು Madan ಇಬ್ಬರೂ ಕೂಡ ಸಹೋದರರಂತೆ ಸೋದರರಂತೆ ಇವತ್ತು ಇಲ್ಲಿ ವಕೀಲ ಕಚೇರಿಯನ್ನು ಪ್ರಾರಂಭಿಸಿರ್ತಕ್ಕಂಥದ್ದು.
Madan,
ಏನಪ್ಪ ಕಚೇರಿ ಹೆಸರು?
U K Goga and S M law firm
U K Goga and S S M law firm ಅಂತೇಳಿ ಕಚೇರಿ ಹೆಸರು ಇಟ್ಟಿರ್ತಕ್ಕಂಥದ್ದು.
S M law firm.
ಇವತ್ತು ಸಂವಿಧಾನ ಅರ್ಪಣೆ ಮಾಡಿರ್ತಕ್ಕಂಥ ದಿನ, ಸಂವಿಧಾನ ದಿನಾಚರಣೆ. ಇವತ್ತು ಒಳ್ಳೆಯ ದಿನ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಅರ್ಪಣೆ ಮಾಡಿದಂಥ ದಿನ ನೀವು ಕಚೇರಿಯನ್ನು ಉದ್ಘಾಟನೆ ಮಾಡಿದ್ದೀರಿ. ನಿಮ್ಮ ಕಚೇರಿ ಸಮಾಜದಲ್ಲಿ ನ್ಯಾಯಾಂಗವನ್ನು ಎತ್ತಿಡಿಯುವಂಥ ಕೆಲಸ ಆಗಲಿ, ಜೊತೆಗೆ ಕಾನೂನುಬದ್ಧವಾದಂತಹ ಸಮಾಜದಲ್ಲಿ ನೊಂದಂಥವರ, ಬೆಂದಂಥವರ, ಶೋಷಣೆಗೆ ಒಳಪಟ್ಟಂಥವರ ಬೆನ್ನೆಲುಬು ಆಗಲಿ ನಿಮ್ಮ ಕಚೇರಿ ಮತ್ತು ನೀವುಗಳು ಆಗಲಿ ಮುಂದಿನ ದಿನಗಳಲ್ಲಿ ಅನ್ನೋದ್ರ ಜೊತೆಯಲ್ಲಿ ಈಗಾಗಲೇ ನಾನು ಗೊತ್ತಿರೋ ಗೊತ್ತಿರೋ ರೀತಿಯಲ್ಲಿ ಉದಯ್ ಸಾಹಿತ್ಯ ರಂಗದಲ್ಲಿ ಕೂಡ ತನ್ನ ತನ್ನವನ್ನು ಬೆಳೆಸ್ಕೊಂಡಂಥ ಯುವಕ, ಜೊತೆಯಲ್ಲಿ ಹೋರಾಟಗಳಲ್ಲಿ ಕೂಡ ಬೆಳೆಸ್ಕೊಂಡಂಥ ಯುವಕ. ಈಗ ಅಂದರೆ ಬೆಂಗಳೂರು ಉಚ್ಚ ನ್ಯಾಯಾಲಯದಲ್ಲಿ ಸುಮಾರು ಒಂದು ಮೂರು ನಾಲ್ಕು ವರ್ಷಗಳ ಕಾಲ ಅಲ್ಲಿ ಕೂಡ ಪ್ರಾಕ್ಟೀಸ್ ಮಾಡಿ ಇಲ್ಲಿ ಆನೇಕಲ್ ಕೋರ್ಟಲ್ಲಿ ಈಗ ಪ್ರಾಕ್ಟೀಸ್ ಮಾಡಿರ್ತ ಮಾಡ್ತಕ್ಕಂಥದ್ದು. ಜೊತೆಗೆ ಕರ್ನಾಟಕ ರಾಜ್ಯದಲ್ಲಿ ಬಹಳ ಖ್ಯಾತಿ ಪಡೆದಂಥವರು ನಮ್ಮ ಹಿರಿಯ ವಕೀಲರಾದಂತಹ ನೆಹರೂರು, ನಮ್ಮ ಎಂ ಚಂದ್ರಯ್ಯವರು. ಇವರು ಭಾಳ ಅತ್ಯುನ್ನತವಾದಂಥ ಕರ್ನಾಟಕ ರಾಜ್ಯದಲ್ಲಿ ವಕೀಲ ವೃತ್ತಿಯನ್ನು ಹೆಸರು ಗಳಿಸಿದಂಥವರ ಜೊತೆಯಲ್ಲಿ ಅಂದರೆ ಅವರ ಶಿಷ್ಯನಾಗಿ ಅಲ್ಲಿ ಕಾರ್ಯವನ್ನು ಅಂದರೆ ಪ್ರಾಕ್ಟೀಸ್ ಮಾಡಿರ್ತಕ್ಕಂಥದ್ದು. ಅವರ ಪ್ರೇರಣೆಗಳು ಸಾಮಾಜಿಕವಾಗಿ ನಮ್ಮ ನೆಹರೂರವರ ಮತ್ತು ಎಂ ಚಂದ್ರಯ್ಯವರು ಹಿರಿಯ ವಕೀಲರು, ಕರ್ನಾಟಕ ರಾಜ್ಯದಲ್ಲಿ ಖ್ಯಾತಿ ಗಳಿಸಿದಂತಹ ಹಿರಿಯ ವಕೀಲರವರ ಆಶೀರ್ವಾದದೊಂದಿಗೆ, ಅವರ ಆಶಯದೊಂದಿಗೆ, ಅವರ ಸ್ವಾಭಿಮಾನದೊಂದಿಗೆ ಇವತ್ತು ಅವರು ಕೂಡ ಈ ಕಚೇರಿನಲ್ಲಿ ಬಂದು ಉದ್ಘಾಟನೆ ಮಾಡಿ ಅವರ ಶಿಷ್ಯರಾದ ಉದಯ್ ಮತ್ತು ಮದನ್ರವರಿಗೆ ಆಶೀರ್ವಾದವನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಅವರ ಪ್ರೇರಣೆಯಲ್ಲಿ ಈ ಆನೇಕಲ್ ಭಾಗದಲ್ಲಿರ್ತಕ್ಕಂಥ ಏನು ಈ ಎಲ್ಲ ನೊಂದ ಮತ್ತು ಬೆಂದ ಜನರ ಬೆನ್ನೆಲುಬು ಆಗಬೇಕು. ಜೊತೆಗೆ ಸಾಮಾಜಿಕವಾಗಿ ನ್ಯಾಯವನ್ನು ಪ್ರಾಮಾಣಿಕವಾಗಿ ಪ್ರಾಮಾಣಿ ಆದಷ್ಟು ಪ್ರಾಮಾಣಿಕವಾಗಿ ನ್ಯಾಯವನ್ನು ಬಡವರ ಬಡವರಿಗೆ ದೊರಕಿಸ್ಕೊಡೋಂಥ ಕೆಲಸ ನೀವು ಮಾಡಬೇಕು. ಹಾಗಾಗಿ ಅಂಥೇಳಿ ನಾವೆಲ್ಲರೂ ಕೂಡ ಆಶಿಸ್ತೇವೆ. ಜೊತೆಗೆ ನಿಮ್ಮ ನಡಿಗೆ ಸಮಾನತೆಯ ಸ್ವಭಾವವಾಗಿರಲಿ, ಆದಷ್ಟು ಮನುಸ್ಮೃತಿಯನ್ನು ತುಳಿದು ಸಂವಿಧಾನದ ಕಡೆ ಇವತ್ತು ಪಾದಾರ್ಪಣೆ ಮಾಡಲಿ ಅನ್ನೋದು ಅನ್ನೋ ಒಂದು ಮಾತನ್ನು ಈ ದಿನ ಸಂವಿಧಾನ ದಿನಾಚರಣೆ ದಿನ ನಾನು ಹೇಳೋಕ್ಕೆ ಇಷ್ಟಪಟ್ಟು ನಿಮ್ಮ ಕಚೇರಿ ಮತ್ತು ನೀವುಗಳು ಉತ್ತುಂಗ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಾನು ಆಶಿಸ್ತೇನೆ.
ಮೊದಲನೇದಾಗಿ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಒಂದು ಆಫೀಸ್ ಏನು ಓಪನ್ ಮಾಡಿದ್ದೀರಿ, ಈ ಒಂದು ಆಫೀಸು ಓಪನ್ ಓಪನಿಂಗ್ ಸೆರೆಮನಿಗೆ ಹಿರಿಯರಾದಂತಹ ಹಿರಿಯ ವಕೀಲರಾದಂತಹ ಎಂ ಎನ್ ನೆಹರು ಮತ್ತು ಹೇಮಚಂದ್ರ ಅಯ್ಯರು ಅವರು ಉಚ್ಚ ನ್ಯಾಯಾಲಯದ ವಕೀಲರು, ಅವರು ಬಂದು ನಮಗೆ ಓಪನಿಂಗ್ ಸೆರೆಮನಿಯನ್ನು ಉದ್ಘಾಟನೆ ಸಮಾರಂಭ ಬಂದು ಮಾಡಿಕೊಟ್ರು. ಮತ್ತು ನಮ್ಮ ಹಿರಿಯರಾದಂಥ ಮುನ್ರಾಜು ಮುನ್ರಾಜಣ್ಣವರು ಬಂದು ಕ್ರಾಂತಿ ಮುನ್ರಾಜಣ್ಣವರು ಬಂದಿದ್ದರು. ಅವ್ರಿಗೂ ನಾವು ಧನ್ಯವಾದ ಧನ್ಯವಾದ ಕೋರ್ತೀರಿ. ಮತ್ತು ಎಲ್ಲ ಹಿರಿಯರು, ನಮ್ಮ ಸ್ನೇಹಿತರು, ಕುಟುಂಬದವರೆಲ್ಲ ಬಂದು ನಮ್ಮ ಒಂದು ಆಫೀಸ್ ಉದ್ಘಾಟನೆಗೆ ಭಾಗವಹಿಸಿದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದ ಕೋರ್ತೀನಿ. ಮತ್ತು ನಾನು ಹೇಳೋದೇನೆಂದರೆ, ಆದಷ್ಟು ನಮ್ಮ ಆದಷ್ಟು ಪ್ರಾಮಾಣಿಕವಾಗಿ ಎಲ್ಲರಿಗೂ ನಾವು ಒಂದು ನ್ಯಾಯವನ್ನು ದೊರಕಿಸ್ಕೊಡ್ತೀವಿ ಅಂತೇಳಿ ಈ ಮೂಲಕ ನಾನು ಎಲ್ಲರಿಗೂ ಹೇಳ್ತೀನಿ.
ಇವತ್ತು ಉದಯ್ ಮತ್ತು ನನ್ನ ಮಗ ಮದನ್ ಇಬ್ಬರೂ ಸೇರಿ ಸೋದರರಂತೆ ಇಲ್ಲಿ ಆಫೀಸ್ನ ಉದ್ಘಾಟನೆ ಮಾಡಿದ್ದಾರೆ. ಅವರು ಎಲ್ಲ ರೀತಿಯಲ್ಲೂ ಸಾಮಾಜಿಕವಾಗಿ ಮತ್ತು ನ್ಯಾಯಾಂಗ ರೀತಿಯಲ್ಲಿ ಈಗ ಸಾರ್ ಹೇಳಿದ್ರು, ಅದನ್ನು ಒದಗಿಸ್ಕೊಡ್ಲಿ ಅಂತ ಒದಗಿಸ್ಕೊಡ್ತಾರೆ. ಆ ನಂಬಿಕೆ ನಮ್ಮ ನಮಗಿದೆ. ಮತ್ತು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಬೇಕು. ಸೋದ ಇವತ್ತೇನು ಆಫೀಸ್ ಮಾಡಿ ಸೋದರಂತ ಇದ್ದಾರೆ, ಮುಂದೇನೂ ಇದೇ ರೀತಿಯಾಗಿ ಅವರು ಮುನ್ನಡೆಸ್ಕೊಂಡು ಹೋಗಬೇಕು ಅಂತ ನಾನು ಕೋರ್ಕೊಳ್ತೇನೆ.